ಕಾಂಗ್ರೆಸ್ ಪಾರ್ಟಿಗೆ, ಕಾಂಗ್ರೆಸ್ ಪಾರ್ಟಿಗೆ. ಕಾಂಗ್ರೆಸ್ ಪಕ್ಷಕ್ಕೆ, ಕಾಂಗ್ರೆಸ್ ಪಕ್ಷಕ್ಕೆ. ಬಲೆ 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 ಬಲೆ, ಏ ಪೂರ ಬಲೆ, ಪೂರ ಬಲೆ, ಪೂರ ಬಲೆ, ಪೂರ ಬಲೆ. ಕಾಂಗ್ರೆಸ್ ಪಾರ್ಟಿಗೆ, ಯೂಟಿ ಖಾದರ್ಗೆ.
ಯು ಟಿ ಖಾದರ್ಗೆ, ಯು ಟಿ ಖಾದರ್ಗೆ, ಸಿದ್ದರಾಮಯ್ಯಜಿಗೆ, ಡಿ ಕೆ ಸಿಗೆ, ಸಿದ್ದರಾಮಯ್ಯಜಿಗೆ, ಡಿ ಕೆ ಸಿಗೆ, ಯು ಟಿ ಖಾದರ್ಗೆ, ಕಾಂಗ್ರೆಸ್ ಪಕ್ಷಕ್ಕೆ.
Ullala ಬ್ಲಾಕ್ ಕಾಂಗ್ರೆಸ್ನ ಆಶ್ರಯದಲ್ಲಿ ಇವತ್ತು ಸೋಮೇಶ್ವರ ಬಿ ವಲಯದ ಸಮಿತಿಯ ವತಿಯಿಂದ ಇವತ್ತು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಮೂರು ವಿಧಾನಸಭಾ ಕ್ಷೇತ್ರಗಳು ಕಾಂಗ್ರೆಸ್ ತೆಕ್ಕೆಗೆ ಬಂದರಿಂದ ಇವತ್ತು ನಮ್ಮ ಕಾಂಗ್ರೆಸ್ಸಿನ ಎಲ್ಲ ಕಾರ್ಯಕರ್ತರು ಇವತ್ತು ಭಾಳ ಹುಮ್ಮಸ್ಸಿನಿಂದ ವಿಜಯೋತ್ಸವವನ್ನು ಇವತ್ತು ಬೀರಿ ಜಂಕ್ಷನ್ನಲ್ಲಿ ನಾವು ಆಚರಿಸ್ತಾ ಇದ್ದೇವೆ. ಈ ಇದರ ಈ ಒಂದು ಈ ಸ ಈ ಕಾರ್ಯಕ್ರಮಕ್ಕೆ ನಮ್ಮ ಕಾಂಗ್ರೆಸ್ ಮುಖಂಡರಾದಂಥ ಉಸ್ಮಾನ್ ಕಲ್ಲಾಬ್ರವರು, ಅದೇ ರೀತಿ ಈ ಸೋಮೇಶ್ವರ ಪುರಸಭೆಯ ಎಲ್ಲ ಕೌನ್ಸಿಲರ್ಗಳು, ಅದೇ ರೀತಿ ಗ್ರಾಮ ಸಮಿತಿಯ ಅಧ್ಯಕ್ಷರುಗಳು, ಅದೇ ರೀತಿ ಕೋಟೆಕಾರು ಗ್ರಾಮ ಸಮಿತಿಯ ಅಧ್ಯಕ್ಷರುಗಳು, ಅದೇ ರೀತಿ ಸ ಕೋಟೆಕಾರು ಗ್ರಾ ಪುರ ಪಟ್ಟಣ ಪಂಚಾಯಿತಿಯ ಸದಸ್ಯರುಗಳು, ಅದೇ ರೀತಿ ನಮ್ಮ ಬ್ಲಾಕ್ ಕಾಂಗ್ರೆಸ್ನ ಎಲ್ಲ ಪದಾಧಿಕಾರಿಗಳು, ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರುಗಳು, ಅದೇ ರೀತಿ ರಾಜ್ಯ ಮಹಿಳಾ ಕಾಂಗ್ರೆಸ್ನ ಪ್ರಧಾನ ಕಾರ್ಯದರ್ಶಿ ಹಾಗೂ ನಮ್ಮ ದಕ್ಷಿಣ ಕನ್ನಡ ಜಿಲ್ಲಾ ಗ್ಯಾರಂಟಿ ಸಮಿತಿಯ ಉಪಾಧ್ಯಕ್ಷರಾದ ಸುರೇಖಾ ಚಂದ್ರಾಸ್ರವರು, ಅದೇ ರೀತಿ ಎಲ್ಲ ಮಹಿಳಾ ಕಾಂಗ್ರೆಸ್ಸಿನ ಈ ಗ್ರಾಮದ ಮಹಿಳಾ ಕಾಂಗ್ರೆಸ್ಸಿನ ಅಧ್ಯಕ್ಷರು, ಸೇವಾದಳದ ಅಧ್ಯಕ್ಷರುಗಳು, ಕಿಸಾನ್ ಘಟಕದ ಅಧ್ಯಕ್ಷರು, ಹಿಂದುಳಿದ ವರ್ಗದ ಅಧ್ಯಕ್ಷರುಗಳು, ಅದೇ ರೀತಿ ಅಲ್ಪಸಂಖ್ಯಾತರ ಘಟಕದ ಅಧ್ಯಕ್ಷರುಗಳು, ಅದೇ ರೀತಿ ಯುವ ಕಾಂಗ್ರೆಸ್ಸಿನ ಅಧ್ಯಕ್ಷರುಗಳು, ಎಲ್ಲರೂ ಈ ಗ್ರಾಮದ ಎಲ್ಲ ಮಿತ್ರರುಗಳು ಸೇರಿಕೊಂಡು ಇವತ್ತು ಭಾಳ ವಿಜೃಂಭಣೆಯಿಂದ ನಾವು ಈ ಒಂದು ವಿಜಯೋತ್ಸವವನ್ನು ನಾವು ಆಚರಿಸ್ತಾ ಇದ್ದೇವೆ. ನಮ್ಮ ಸಿದ್ದರಾಮಯ್ಯ, ನಮ್ಮ ಮುಖ್ಯಮಂತ್ರಿಯಾದಂಥ ಸಿದ್ದರಾಮಯ್ಯರವರನ್ನು, ಅದೇ ರೀತಿ ಡಿ ಕೆ she ಅವರನ್ನು ಅನೇಕ ವಿಧದಿಂದ ಅನೇಕ ವಿಧದಿಂದ ಅನೇಕ ಅಪಪ್ರಚಾರಗಳನ್ನು ಮಾಡಿ ಮೂಡಾ ಹಗರಣ, ಅದೇ ರೀತಿ ವಾಲ್ಮೀಕಿ ಹಗರಣ, ಅದೇ ರೀತಿ ವಕ್ಫ್ನ ವಿಷಯದಲ್ಲಿ ಕೂಡ ಅನೇಕ ಈ ಚುನಾವಣೆಗೆ ಬೇಕಾಗಿ ಅನೇಕ ಅನೇಕ ರೀತಿಯ ಅಪಪ್ರಚಾರಗಳನ್ನು ಮಾಡಿ ನಾವು ಚುನಾವಣೆಯನ್ನು ಗೆಲ್ಲಬೇಕೆಂದು ಬಿ ಜೆ ಪಿ ಮತ್ತು ಜನತಾದಳವರ ಆಶೆ ಇತ್ತು. ಆದರೆ ಅದೆಲ್ಲವೂ ನಡೆಯದೆ ನಮ್ಮ ಜನರ ಒಂದು ಪ್ರೀತಿ ವಿಶ್ವಾಸದಿಂದ ಜನರ ಸಿದ್ದರಾಮಯ್ಯ ಸರ್ಕಾರದ ಎಲ್ಲ ಗ್ಯಾರಂಟಿ ಯೋಜನೆಗಳ ಪ್ರಕಾರ ಎಲ್ಲ ವಿಷಯದಿಂದ ಎಲ್ಲ ಜನರ ಸಹಕಾರದಿಂದ ಇವತ್ತು ಮೂರು ವಿಧಾನಸಭೆ ಕ್ಷೇತ್ರ ಕೂಡ ಕಾಂಗ್ರೆಸ್ ತೆಕ್ಕೆಗೆ ಬಂದಿದೆ. ನಮಗೆಲ್ಲರಿಗೂ ಕೂಡ ಸಂತೋಷವಾಗಿದೆ. ಅದೇ ರೀತಿ ನಮ್ಮ ಮಂಗಳೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ನಮ್ಮ ಯು ಟಿ ಖಾದರ್ ನೇತೃತ್ವದಲ್ಲಿ ಯು ಟಿ ಖಾದರ್ರವರು ಅನೇಕ ಜನಪರ ಕೆಲಸಗಳನ್ನು ಇವತ್ತು ಮಾಡಿದ್ದಾರೆ. ಈ Ullala ವಿಧ Ullala Mangaluru ವಿಧಾನಸಭಾ ಕ್ಷೇತ್ರದಲ್ಲಿ ಇವತ್ತು ಯು ಟಿ ಖಾದರ್ರವರು Ullala ತಾಲೂಕನ್ನು ಮಾಡಿ ಈ ಜ ಬಿ ಜೆ ಪಿಯವರಿಗೆ Ullala ತಾಲೂಕನ್ನು ಮಾಡಿ ಬಿ ಜೆ ಪಿಯವರಿಗೆ ದೊಡ್ಡ ಹೊಡೆತವನ್ನೇ ಕೊಟ್ಟಿದ್ದಾರೆ. ಯಾಕಂತ ಹೇಳಿದರೆ ಅವರು ಚುನಾವಣಾ ಸಂದರ್ಭದಲ್ಲಿ ನಮಗೆ ಅಗ್ನಿಶಾಮಕ ಠಾಣೆ ಮಾಡಲಿಕ್ಕೆ ಆಗಲಿಲ್ಲ ಅಂತ ಹೇಳಿಕೊಂಡು ಅನೇಕ ದೂರುಗಳನ್ನೆಲ್ಲ ಹೇಳ್ತಾಯಿದ್ರು. ಆ ಅಂಥ ಸಂದರ್ಭದಲ್ಲಿ ಯು ಟಿ ಖಾದರ್ ಅವರು Ullala ತಾಲೂಕನ್ನು ರಚನೆ ಮಾಡಿ ಇವತ್ತು ಕಂಬಳ ಪದವಿನಲ್ಲಿ ಅಗ್ನಿಶಾಮಕ ಠಾಣೆಗೆ ಎರಡು ಎಕರೆ ಜಾಗೆಯನ್ನು ಮಂಜೂರುಗೊಳಿಸಿ ಅಲ್ಲಿ ಪೂರ್ಣ ಪ್ರಮಾಣದ ಪೂರ್ಣ ಪ್ರಮಾಣದ ಅಗ್ನಿಶಾಮಕ ಠಾಣೆಯನ್ನು ಮಾಡಿದ್ದಾರೆ. ಅದೇ ರೀತಿ ಕಮಲಪದವಿನಲ್ಲಿ ಜನರಿಗೆ ಈ ಜನರಿಗೆ ಚಾಲಕ ಚಾಲನಾ ಪರವಾನಗಿಗೆ ಬೇಕಾಗಿ ಚಾಲನಾ ಪರವಾನಗಿ ಮಾಡಬೇಕಾದರೆ ನಮ್ಮ Mangalore ವಿಧಾನಸಭಾ ಕ್ಷೇತ್ರದ ಕಮಲಪದವಿನಲ್ಲಿ ನಾಲ್ಕು ಎಕರೆ ಜಾಗದಲ್ಲಿ ಏಳು ಕೋಟಿ ರೂಪಾಯಿ ಅನುದಾನದಲ್ಲಿ ಇವತ್ತು ಚಾಲನೆ ಚಾಲನೆಗೆ ಅಲ್ಲಿ ದೊಡ್ಡ ರೀತಿಯ ಆರ್ ಟಿ ಒ ಕಚೇರಿಗಳು ಆಗಿದೆ. ಅದೇ ರೀತಿ ಅರೆಕಳದಲ್ಲಿ ಡ್ಯಾಮನ್ನು ರಚಿಸಿ ದೊಡ್ಡ ರೀತಿಯ ಡ್ಯಾಮ್ ಆಗಿ ಅಲ್ಲಿ ಪರಿವರ್ತನೆ ಆಗಿದೆ. ಅದೇ ರೀತಿ Ullal ದಲ್ಲಿ ತಾಲೂಕು ಆಸ್ಪತ್ರೆಯನ್ನು ಮಾಡಿ Ullal ದಲ್ಲಿ ತಾಲೂಕು ಆಸ್ಪತ್ರೆಯನ್ನು ಮಾಡಿ ಅಲ್ಲಿ ಡಯಾಲಿಸಿಸ್ ಕೇಂದ್ರ, ಬಡವರಿಗಾಗಿ ಡಯಾಲಿಸಿಸ್ ಕೇಂದ್ರವನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ. ಅದೇ ರೀತಿ ದೊಡ್ಡ ಅವರಿಗೊಂದು ಆಸೆ ಇತ್ತು, ನಾನು ಚುನಾವಣೆ ನಿಂತಾಗ ಜನರಿಗೆ ಇಪ್ಪತ್ನಾಲ್ಕು ಗಂಟೆ ಕೂಡ ನನ್ನ ವಿಧಾನಸಭಾ ಕ್ಷೇತ್ರದಲ್ಲಿ ನೀರನ್ನು ಕೊಡಬೇಕೆಂಬ ದೃಷ್ಟಿಯಿಂದ Ullal ದಲ್ಲಿ ಇವತ್ತು ಇಪ್ಪತ್ನಾಲ್ಕು ಗಂಟೆ ಕೂಡ ನೀರು ಬರ್ತಾ ಇದೆ. ಸಜಿಪದಿಂದ ಕಮಲಪದವಿಗೆ ಬಂದು ಅಲ್ಲಿ ಕ್ಲೀನಿಂಗ್ ಪಾಯಿಂಟ್ ಆಗಿ ಇವತ್ತು Ullala ನಗರಸಭೆಗೆ ಎಲ್ಲ ಇಪ್ಪತ್ನಾಲ್ಕು ಗಂಟೆ ಕೂಡ ನೀರಿನ ವ್ಯವಸ್ಥೆ ಆಗ್ತದೆ. ಅದೇ ರೀತಿ ಸೋಮೇಶ್ವರ ಗ್ರಾಮಕ್ಕೆ ಕೂಡ ಅವರ ಅನುದಾನದಿಂದ, ನೀರಿನ ಅನುದಾನದಿಂದ ಇವತ್ತು ಸೋಮೇಶ್ವರದಲ್ಲಿ ಕೂಡ ಕೆಲಸ ಕಾರ್ಯಗಳು ನಡೆಯುತ್ತಾ ಇದೆ. ಇನ್ನು ಕೋಟೆಕಾರಲ್ಲಿ ಕೂಡ ಆಗಲಿಕ್ಕಿದೆ, ತಲಪಾಡಿಯಲ್ಲಿ ಕೂಡ ಕೂಡ ನಡೆಯುತ್ತಾ ಇದೆ. ಎಲ್ಲ ಗ್ರಾಮಾಂತರ ಪ್ರದೇಶದ ಎಲ್ಲ ಭಾಗದಲ್ಲಿ ಕೂಡ ನಮ್ಮ ಜ ನೀರಿನ ವ್ಯವಸ್ಥೆಗಳು ಇಪ್ಪತ್ನಾಲ್ಕು ಗಂಟೆ ಸಿಗಬೇಕಂತೇಳಿ ಆಗ್ತಾ ಇದೆ. ಆದ್ದರಿಂದ ಯು ಟಿ ಖಾದರ್ ಅವರ ಈ ಕ್ಷೇತ್ರದಲ್ಲಿ ಭಾಳ ಯಾರು ಏನು ಮಾಡಿದರು, ಅಪಪ್ರಚಾರ ಮಾಡಿದರೂ ಸಾಧ್ಯವಾಗುವುದಿಲ್ಲ. ಅದೇ ರೀತಿ ನಾಡದು ಇಪ್ಪತ್ತೇಳನೇ ತಾರೀಕು ನಾಲ್ಕು ಗಂಟೆಗೆ ತೊಕ್ಕೋಟಿನಲ್ಲಿ ತೊಕ್ಕೋಟಿನಿಂದ ಚೆಂಬುಗುಡ್ಡೆ ತನಕ ಆರು ಪಥ ರಸ್ತೆಗೆ ಶಂಕುಸ್ಥಾಪನೆ ಕೂಡ ಆಗಲಿಕ್ಕಿದೆ. ಅದಲ್ಲದೆ ರಸ್ತೆಗಳಿಗೆ ಕೂಡ ಮೂವತ್ತು ಲಕ್ಷ ರೂಪಾಯಿ ಪ್ಯಾಚ್ ವರ್ಕಿಗೆ ಅನುದಾನವನ್ನು ಕೂಡ ಅವರಿಟ್ಟು ಈ ಭಾಗದಲ್ಲಿ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿ ಸಹಿ ಎಣಿಸಿದ್ದಾರೆ. ಅದೇ ರೀತಿ ಸಿದ್ದರಾಮಯ್ಯನವರ ಆಡಳಿತದಲ್ಲಿ, ಅದೇ ರೀತಿ ಡಿ ಕೆ ಶಿವಕುಮಾರ್ ಅವರ ನೇತೃತ್ವದಲ್ಲಿ ಒಳ್ಳೆ ರೀತಿಯಲ್ಲಿ ಕೆಲಸ ಕಾರ್ಯಗಳಾಗಿ ನಮ್ಮ ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಭರ್ಜರಿಯಲ್ಲಿ ವಿಜಯ ವಿಜಯ ಆಗಿದ್ದಾರೆ. ನಾವೆಲ್ಲರೂ ಕೂಡ ಈ ವಿಜಯೋತ್ಸವವನ್ನು ಭಾಳ ಖುಷಿಯಿಂದ ಆಚರಿಸ್ತೇವೆ. ಸೋಮೇಶ್ವರ ಗ್ರಾಮದ ಎಲ್ಲ ಜನತೆಗೆ ಹಾಗೂ ಬಂದಂಥ ಎಲ್ಲ ಗ್ರಾಮದ ಜನರಿಗೆ ಕೂಡ ನನ್ನ ಅಭಿನಂದನೆ ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೇನೆ.
ಜೈ
ಜೈ ಜೈ.
ಯು ಟಿ ಖಾದರ್ಗೆ.
ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇವತ್ತು ಅಭೂತಪೂರ್ವ ಒಂದು ವಿಜಯೋತ್ಸವವನ್ನು ನಮ್ಮ ಕರ್ನಾಟಕ ರಾಜ್ಯದಲ್ಲಿ ನಾವು ಕಂಡಿದ್ದೇವೆ. ಆ ಪ್ರಯುಕ್ತ Ullala ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ಇವತ್ತು ಸೋಮೇಶ್ವರ ಗ್ರಾಮದ ಸಮಿತಿಯ ನೇತೃತ್ವದಲ್ಲಿ ಇವತ್ತು ವಿಜಯೋತ್ಸವವನ್ನು ನಾವಿಲ್ಲಿ ಆಚರಿಸುತ್ತಿದ್ದೇವೆ. ಈ ಒಂದು ವಿಜಯೋತ್ಸವಕ್ಕೆ ಆಚರಿಸ ಆಚರಿಸಲು ಬಂದಂಥ ನಮ್ಮ ಎಲ್ಲ ಬ್ಲಾಕ್ ಕಾಂಗ್ರೆಸ್ನ ಅಧ್ಯಕ್ಷರು, ಮಹಿಳಾ ಕಾಂಗ್ರೆಸ್ನ ಅಧ್ಯಕ್ಷರು ಹಾಗೂ ಕಾಂಗ್ರೆಸ್ನ ಎಲ್ಲ ಸೇನಾನಿಗಳು ಇಲ್ಲಿ ಸೇರಿದ್ದಾರೆ. ಒಂದೇ ತಾಯಿಯ ಮಕ್ಕಳಂತೆ ಸೇರಿಕೊಂಡು ಕಾಂಗ್ರೆಸ್ನ ಜೊತೆಗೆ ನಾವೆಲ್ಲರೂ ಒಗ್ಗಟ್ಟಾಗಿದ್ದೇವೆ ಎಂಬ ಈ ಕಷ್ಟ ಕಾಲದಲ್ಲಿ ನಮ್ಮ ಜೊತೆಗೆ ಇದ್ದಾರೆ ಅಂತ ಮತ್ತೊಮ್ಮೆ ಮಗದೊಮ್ಮೆ ತೋರಿಸುತ್ತಾ ನಮ್ಮ ಜೊತೆ ಇವತ್ತು ವಿಜಯೋತ್ಸವದಲ್ಲಿ ಭಾಗಿಯಾಗ ಆಗುತ್ತಾ ಇವತ್ತು ಮೂರು ವಿಧಾನಸಭಾ ಕ್ಷೇತ್ರದಲ್ಲಿ ಕೂಡ ಬೈ ಎಲೆಕ್ಷನಲ್ಲಿ ನಮ್ಮ ಕಾಂಗ್ರೆಸ್ ಪಕ್ಷ ಅಭೂತಪೂರ್ವವಾಗಿ ವಿಜಯವನ್ನು ಸಾಧಿಸಿದೆ. ಈ ವಿಜಯವನ್ನು ಸಾಧಿಸಿದ ಸಾಧಿಸಲಿಕ್ಕೆ ಮುಖ್ಯ ಕಾರಣಕರ್ತರಾದ ಆ ಮೂರು ಕ್ಷೇತ್ರದ ಮಹಾಜನತೆಗೆ ನಮ್ಮ Ullala ಬ್ಲಾಕ್ ಕಾಂಗ್ರೆಸ್ ವತಿಯಿಂದ ನಾವು ಬಹಳ ಮುಖ್ಯವಾದ ಒಂದು ಧನ್ಯವಾದವನ್ನು ಕೂಡ ಅರ್ಪಿಸ್ತಿದ್ದೇವೆ. ಯಾಕಂತ ಹೇಳಿದರೆ ಬಹಳಷ್ಟು ಟೀಕೆ ಟಿಪ್ಪಣಿಗಳನ್ನು ಎದುರಿಸ್ತಿರುವಂಥ ನಮ್ಮ ಪಕ್ಷ ಜನರನ್ನು ಬಹಳಷ್ಟು ಜನರು ಆಶೀರ್ವಾದವನ್ನು ಮಾಡಿ ನೂರ ಮೂವತ್ತಾರು ಸೀಟನ್ನು ಗೆಲ್ಲಿಸಿದ್ರು ಕೂಡ ಈ ಬಿ ಜೆ ಪಿಯವರು ಸುಳ್ಳು ಸುಳ್ಳುಗಳನ್ನು ಜನರ ತಲೆಗೆ ಹಬ್ಬಿಸುವುದರಲ್ಲಿ ಬಹಳ ಪ್ರಮುಖ ಪಾತ್ರವನ್ನು ವಹಿಸುತ್ತಿದ್ದ ವಹಿಸುತ್ತಿರುವ ಈ ಕಾಲಘಟ್ಟದಲ್ಲಿ ಜನರು ಮತ್ತೊಮ್ಮೆ ಮಗದೊಮ್ಮೆ ಕಾಂಗ್ರೆಸ್ನ ಜೊತೆಗೆ ನಾವಿದ್ದೇವೆ ಎಂಬ ಸಂದೇಶವನ್ನು ಈ ಮೂರು ಕ್ಷೇತ್ರದಲ್ಲಿ ಮಾಡಿ ತೋರಿಸಿಕೊಟ್ಟಿದ್ದಾರೆ. ಖಂಡಿತವಾಗಿಯೂ ಅವರಿಗೆ ನಾವು ಬ್ಲಾಕ್ ಕಾಂಗ್ರೆಸ್ನ ಪರವಾಗಿ ಧನ್ಯವಾದ ಹೇಳಲಿಕ್ಕೆ ಹೇಳಲೇ ಹೇಳುವ ಒಂದು ಬಹಳ ಒಂದು ಅಗತ್ಯ ಇದೆ. ಅದರಲ್ಲೂ ಕೂಡ ಬಹಳಷ್ಟು ಜನರನ್ನು ಈ ಗ್ಯಾರಂಟಿ ಯೋಜನೆಯ ಪ್ರಯೋಜನವನ್ನು ಪಡೆಯುತ್ತಿದ್ದಂಥ ಎಲ್ಲ ಜನರನ್ನು ದಾರಿ ತಪ್ಪಿಸುವಂಥ ಒಂದು ಕೆಲಸವನ್ನು ಕೂಡ ಮಾಡ್ತಾ ಇದ್ದಾರೆ ಬಿ ಜೆ ಪಿಯವರು. ಖಂಡಿತವಾಗಿಯೂ ಇನ್ನಾದರೂ ಕೂಡ ನಿಮ್ಮ ಈ ಸುಳ್ಳು ಭರವಸೆ ಬುಳ್ ಸುಳ್ಳು ಭರವಸೆ ಅಲ್ಲದೆ ಜನರನ್ನು ದಾರಿ ತಪ್ಪಿಸುವ ಒಂದು ನಿಮ್ಮ ಈ ಕಾರ್ಯಕ್ರಮವನ್ನು ಬದಿಗೆ ಒತ್ತಿ ಜನಪರವಾದ ಕೆಲಸಕ್ಕೆ ಬಿ ಜೆ ಪಿಯವರು ಮುನ್ನೋಗಬೇಕು. ಅದರಲ್ಲೂ ಜಾತ್ಯತೀತ ಜನತಾದಳ ಎಂಬ ಜಾತ್ಯತೀತವನ್ನು ತೆಗಿಬೇಕು. ಇನ್ನು ಮುಂದೆ ಕೋಮುವಾದಿ ಜನತಾದಳ ಹೇಳಿದ್ರು ತಪ್ಪಾಗದ್ದು. ಕೋಮುವಾದಿ ಪಕ್ಷದ ಜೊತೆಗೆ ಸೇರಿಕೊಂಡು ನೀವು ಜಾತ್ಯತೀತ ಅಂತ ಹೇಳಲಿಕ್ಕೆ ನಿಮಗೆ ನಾಚಿಕೆ ಆಗಬೇಕು. ಖಂಡಿತವಾಗಿಯೂ ನಿಮ್ಮ ಈ ನಾಟಕ ಬಿ ಜೆ ಪಿ ಮತ್ತು ಜಾತ್ಯತೀತ ಜನತಾದಳದ ನಾಟಕ ಇನ್ನು ಹೆಚ್ಚು ದಿನ ನಡೀಲಿಕ್ಕೆ ಇಲ್ಲ ಅಂತ ಈ ಒಂದು ಮೂರು ಚುನಾವಣೆಯಲ್ಲಿ ಮೂರು ಕ್ಷೇತ್ರ ಚುನಾವಣೆಯಲ್ಲಿ ಜನರು ತೋರಿಸಿಕೊಟ್ಟಿದ್ದಾರೆ. ಖಂಡಿತವಾಗಿಯೂ ಮೊನ್ನೆ ಮೊನ್ನೆ ಖಂಡಿತವಾಗಿಯೂ ಬಿ ಜೆ ಪಿಯ ನಾಯಕರು ಹೇಳ್ತಿದ್ರು, ಕಾಂಗ್ರೆಸ್ ಮುಳುಗುತ್ತಿರುವ ದೋಣಿ ಮುಳುಗುತ್ತಿರುವ ದೋಣಿ. ಇವತ್ತು ಕರ್ನಾಟಕ ಜನರು ತೋರಿಸಿಕೊಟ್ಟಿದ್ದಾರೆ ಯಾವ ಪಕ್ಷ ಇವತ್ತು ಮುಳುಗುತ್ತಿದೆ, ಯಾವ ಎಲ್ಲಿ ಯಾರು ತೋರಿ ಮುಳುಗಿಸ್ತಿದ್ದಾರೆ ಎಂಬ ಸಂದೇಶವನ್ನು ಜನರು ತೋರಿಸ್ತಿದ್ದಾರೆ. ಆದ್ದರಿಂದ ಖಂಡಿತವಾಗಿಯೂ ಕಾಂಗ್ರೆಸ್ಗೆ ಕಾ ಭವಿಷ್ಯ ಇದೆ. ಇನ್ನು ಮುಂದಿನ ದಿನಗಳಲ್ಲಿ ಕೂಡ ಭವಿಷ್ಯದ ಭವಿಷ್ಯದಲ್ಲಿ ಇವತ್ತು ನಮ್ಮ ದಕ್ಷಿಣದಿಂದ ಪ್ರಾರಂಭವಾಗಿದೆ. ನಮ್ಮ ಒಂದು ಮಹಾ ಕಾಳೆಯನ್ನು ಊದಿದ್ದಾರೆ ನಮ್ಮ ಇಂದಿರಮ್ಮನ ಮ ಇಂದಿರಮ್ಮನ ಪುತ್ರಿ ಶ್ರೀಯುತ ಮೊಮ್ಮಗಳು ಪ್ರಿಯಾಂಕಾ ಗಾಂಧಿ ಅವರು. ಇಂದಿರಮ್ಮನನ್ನೇ ಹೋಲುವಂಥ ಒಬ್ಬ ದಿಟ್ಟ ಮಹಿಳೆ ದಕ್ಷಿಣದಿಂದ ಪ್ರಾರಂಭವಾಗಿದೆ ನಿಮ್ಮ ಕ ಬಿ ಜೆ ಪಿಯನ್ನು ತೊಲಗಿಸಲಿಕ್ಕೆ ಖಂಡಿತವಾಗಿಯೂ ಇವತ್ತು ಹೇಳ್ತಾ ಇದ್ದಾರೆ, ಇವತ್ತಲ್ಲ ನಾಳೆ ಕಾಂಗ್ರೆಸ್ ಹೋಗ್ತದಂತ. ನೀ ನಾನು ಇವತ್ತು ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರಿಗೆ ಅಥವಾ ಅವರ ಬೆಂಬಲಿಗೆ ಹೇಳ್ತಿದ್ದೇನೆ, ನೀವೊಂದು ಆರು ತಿಂಗಳು ಕಾಯಿರಿ, ಬರೀ ಆರು ತಿಂಗಳು ಕಾಯಿರಿ, ನಿಮ್ಮ ಜನ ನಿಮ್ಮ ಭಾರತೀಯ ಜನತಾ ಪಕ್ಷ ದೇಶದಲ್ಲೇ ಇಲ್ಲ ಅಂತ ಆಗ್ತದಂತ ಈ ಸಂದರ್ಭದಲ್ಲಿ ಹೇಳ್ತಾ ಹೇಳ್ತಾ ಇದ್ದಾನೆ. ಖಂಡಿತವಾಗಿಯೂ ಪ್ರಿಯಾಂಕಾ ಗಾಂಧಿ ಇವತ್ತು ಯಾವ ವಯನಾಡಿನಿಂದ ಇವತ್ತು ಸಂಸದೆಯಾಗಿ ಆಯ್ಕೆಯಾಗಿದ್ದರು. ಮುಂದಿನ ಭವಿಷ್ಯದ ನಮ್ಮ ಪ್ರಧಾನಿ ಪ್ರಿಯಾಂಕ ಪ್ರಿಯಾಂಕಾ ಗಾಂಧಿ ಮುಂದಿನ ಪ್ರಧಾನಿ ಆಗೇ ಆಗ್ತಾರೆ. ಅದು ಹೆಚ್ಚು ಕಾಲ ಇಲ್ಲ, ಬರೀ ಆರು ತಿಂಗಳಲ್ಲಿ ಆಗ್ತಿದ್ದಾರೆ ಅಂತ ಹೇಳುತ್ತಾ ಖಂಡಿತವಾಗಿಯೂ ಕಾಂಗ್ರೆಸ್ ಪಕ್ಷಕ್ಕೆ ಮತ ಕೊಟ್ಟ ಎಲ್ಲರಿಗೆ ಮಗದೊಂಬ ಮಗದೊಮ್ಮೆ ನಾವು ವಂದಿಸುತ್ತಾ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ರಾಜ್ಯದ ಉಪಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷವು ಕರ್ನಾಟಕದ ರಾಜ್ಯದ ಕಾಂಗ್ರೆಸ್ ಪಕ್ಷದಲ್ಲಿ ಎಷ್ಟು ಭರವಸೆ ಇಟ್ಟಿದ್ದಾರೆ ಅಂದರೆ, ನಮ್ಮ ಇವತ್ತಿನ ಗ್ಯಾರಂಟಿ ಮತ್ತು ಎಲ್ಲ ಧರ್ಮದವರು ಒಗ್ಗಟ್ಟಾಗಿ ಕಾಂಗ್ರೆಸ್ ವಿಜಯೋತ್ಸವವನ್ನು ಮಾಡಲಿಕ್ಕೆ ತುಂಬ ಸಂತೋಷ ಆಗ್ತದೆ. ಈಗ Ullala ಬ್ಲಾಕಿನ ಅಧ್ಯಕ್ಷರು ಅವರ ನೇತೃತ್ವದಲ್ಲಿ ಎಲ್ಲ ನಮ್ಮ ಕಾರ್ಯಕರ್ತರು, ನಾಯಕರು, ಲೇಡಿ ಕಾರ್ಯಕರ್ತರು ಎಲ್ಲರೂ ಇದ್ದಾರೆ. ನಮಗೆ ಯಾಕೆ ಖುಷಿ ಆಗ್ತದೆ ಅಂದರೆ, ನಮ್ಮ ನಾಯಕರಾದ ಯು ಟಿ ಖಾದರ್ ಅವರು ಎಲ್ಲ ಧರ್ಮವರನ್ನು ಪ್ರೀತಿಸುತ್ತಾ ನಾವೆಲ್ಲರೂ ಒಂದೇ ಅಂತೇಳಿ ಎಲ್ಲರನ್ನು ಸೇರಿಸಿ ನಾವು ವಿಜಯೋತ್ಸವ ಮಾಡ್ತಾ ಇದ್ದೇವೆ. ನಾವೆಲ್ಲರೂ ಒಂದಾಗಿದ್ದು ಮುಂದಿನ ದಿನದಲ್ಲಿ ಕಾಂಗ್ರೆಸ್ಸನ್ನು ನೂರ ಇನ್ನೂರು ಸೀಟಿಗೆ ನಾವು ನಮ್ಮ ಕಾರ್ಯಕರ್ತರ ಶ್ರಮದಿಂದ ನಾವು ತರ್ತೇವೆ ಅಂತೇಳಿ ನಿಮ್ಮ ಮಾತ್ರ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಬ್ಲಾಕ್ ಕಾಂಗ್ರೆಸ್ ಹಾಗೂ ಸೋಮೇಶ್ವರ ವಲಯ ಸಮಿತಿಯ ವತಿಯಿಂದ ಹಮ್ಮಿಕೊಂಡಿರುವಂಥ ಮೂರು ಕ್ಷೇತ್ರಗಳಲ್ಲಿ ಜಯಭೇರಿಯನ್ನು ಬಾಸಿ ಬಾರಿಸಿದಂಥ ಈ ಒಂದು ಸಂದರ್ಭದಲ್ಲಿ ವಿಜಯೋತ್ಸವದ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಎಲ್ಲ ನಮ್ಮ ಅಧ್ಯಕ್ಷರು, Ullala ಬ್ಲಾಕ್ನ ಅಧ್ಯಕ್ಷರು ಹಾಗೂ ಎಲ್ಲ ನಮ್ಮ Ullala ಬ್ಲಾಕ್ನ ಪದಾಧಿಕಾರಿಗಳಿಗೂ, ಅದೇ ರೀತಿ ಸೋಮೇಶ್ವರ ಗ್ರಾಮ ಪಂಚಾಯತಿನ ವ್ಯಾಪ್ತಿಯಲ್ಲಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ, ಬಂದಂಥ ನಮ್ಮ ಮಹಿಳೆ ಹೆಚ್ಚಾಗಿ ನಮ್ಮ ಮಹಿಳೆಯರು ಇಷ್ಟು ಹೊತ್ತಾದರೂ ಕೂಡ ನಮ್ಮೊಟ್ಟಿಗೆ ಬಂದು ಸೇರಿಕೊಂಡಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಧನ್ಯವಾದಗಳನ್ನು ಹೇಳುತ್ತಾ ಈ ಒಂದು ಕಾರ್ಯಕ್ರಮ ನಾವು ಮುಗಿಸ್ತಾ ಇದ್ದೇವೆ.
ರಾಮೇಜಿಗೆ, ಡಿ ಕೆ ಸಿಗೆ, ಯು ಟಿ ಖಾದರ್ಗೆ, ಯು ಟಿ ಖಾದರ್ಗೆ, ಸಿದ್ದರಾಮಯ್ಯಗೆ, ಡಿ ಕೆ ಸಿಗೆ, ಬ್ಲಾಕ್ ಅಧ್ಯಕ್ಷರಿಗೆ, ಬ್ಲಾಕ್ ರಾಘವ್.